2000 ವರ್ಷಗಳ ಹಿಂದೆ ನಡೆದ ಕತೆ. ಒಬ್ಬ ವಯಸ್ಸಾದ ವ್ಯಕ್ತಿ ಇದ್ರು. ಅವರ ಹೆಸರು ಯೂಸುಫ್. ಇಸ್ರೇಲಲ್ಲಿರುವ ನಾಜ್ರಿಕ್ ಎಂಬುವ ಒಂದು ಗ್ರಾಮದಲ್ಲಿ ಜೀವಿಸ್ತಿದ್ರು. ಯೂಸುಫ್ಗೆ ಮೇರಿ ಜೊತೆ ಮದ್ವೆ ಆಗಿರುತ್ತೆ. ಒಂದಿನ ಒಂದು ಮಾಯಾದೇವತೆ ಮೇರಿ ಮುಂದೆ ಪ್ರತ್ಯಕ್ಷ ಆಗ್ತಾಳೆ. ದೇವತೆ ಅಂತಾಳೆ, ನಿಮ್ಮ ಮನೆಯಲ್ಲಿ ಒಂದು ದಿವ್ಯ ಬಾಲಕ ಜನ್ಮಿಸ್ತಾನೆ. ಅವನು ಒಂದು ದೊಡ್ಡ ಮಹಾನ್ ವ್ಯಕ್ತಿ ಆಗ್ತಾನೆ ಮತ್ತೆ ಪ್ರಪಂಚವನ್ನು ಬದಲಾಯಿಸ್ತಾನೆ. ಸ್ವಲ್ಪ ದಿನದ ನಂತರ ಮೇರಿ ಗರ್ಭವತಿ ಆಗ್ತಾಳೆ. ಇದರ ನಡುವೆ ಬೆತ್ಲೆಹೇಮ್ ಗ್ರಾಮದಲ್ಲಿ ಜನ್ಗಣನ ಅವರ ಆಯೋಜನೆ ನಡೀತಿತ್ತು. ರಾಜ್ಯದಲ್ಲಿರುವವರು ಎಲ್ಲರೂ ಭಾಗವಹಿಸಿ ಅವರ ಹೆಸರು ಕೊಡಬೇಕಾಗಿತ್ತು. ಆದ್ರಿಂದ ಮೇರಿ ಕೂಡ ಯೂಸುಫ್ ಜೊತೆಗೆ ಬೆತ್ಲೆಹೇಮ್ ಗ್ರಾಮಕ್ಕೆ ಹೋಗ್ತಾರೆ. ಬೆತ್ಲೆಹೇಮ್ ತುಂಬಾ ಜನಸಂಖ್ಯೆಯುಳ್ಳ ಪ್ರದೇಶವಾಗಿತ್ತು. ಆದ್ರಿಂದ ಅವರಿಬ್ರು ವಿಶ್ರಾಂತಿ ತಗೊಳ್ಳೋದಕ್ಕೆ ಕೂಡ ಜಾಗ ಇರ್ಲಿಲ್ಲ. ಕೊನೆಗೆ ರಾತ್ರಿ ಕಳೆಯೋದಕ್ಕೆ ಅವ್ರಿಗೆ ಒಂದು ಜಾಗ ಸಿಗುತ್ತೆ. ಅವತ್ತಿನ ದಿನಾನೇ ಯೇಸು ಪ್ರಭು ಜನ್ಮಿಸ್ತಾರೆ. ಒಣಗಿದ ಹುಲ್ಲು ಬಿಟ್ರೆ ಅವ್ರತ್ರ ಬೇರೆ ಏನೂ ಇರೋದಿಲ್ಲ. ಅವ್ರನ್ನ ನೋಡೋದಕ್ಕೆ ಆ ಊರಿನ ಜನರು ಬಿಟ್ರೆ ಬೇರೆ ಯಾರೂ ಇರ್ಲಿಲ್ಲ. ಯೇಸು ಪ್ರಭು ಜನ್ಮಿಸಿದ್ದಾರೆ ಅಂತ ಪ್ರಪಂಚಕ್ಕೇನೆ ಎಲ್ಲಾರು ಪ್ರಕಟಣೆ ಮಾಡ್ತಾರೆ. ಎಲ್ಲಾರ್ಗೂ ಗೊತ್ತಾಗತ್ತೆ ಬೆತ್ಲೆಹೇಮಲ್ಲಿ ಒಂದು ದಿವ್ಯ ಮಗು ಹುಟ್ಟಿದೆ ಅಂತ ಗೊತ್ತಾಗತ್ತೆ. ಬೆತ್ಲೆಹೇಮಿಂದ ತುಂಬಾ ದೂರ ಮೂವರು ಬುದ್ಧಿವಂತ ಪುರುಷರು ಆಕಾಶದಲ್ಲಿ ಪ್ರಕಾಶಮಾನವಾದ ನಕ್ಷತ್ರ ಹೊಳೆಯುವುದು ಅವರು ಕಂಡರು. ಅದು ಹೊಸ ರಾಜನ ಸಂಕೇತವೆಂದು ಅವರು ಪರಿಗಣಿಸಿದರು. ಅವರು ಆ ನಕ್ಷತ್ರದ ಬೆಳಕಿನೊಂದಿಗೆ ಅವರ ಪಯಣ ಸಾಗಿಸ್ತಾರೆ. ಅದು ಕ್ರಿಸ್ಮಸ್ಸಿನ ನಕ್ಷತ್ರವಾಗಿತ್ತು. ಆ ಮೂರು ಬುದ್ಧಿವಂತ ಪುರುಷರು ಯೇಸುವನ್ನ ನೋಡಿ ಆಶೀರ್ವಾದ ನೀಡ್ತಾರೆ. ಯೇಸುಪ್ರಭುಗಳು ಯಾಹೂದಿ ಸಮುದಾಯದ ರಾಜನಾಗ್ಬೇಕಂತ ಕೋರ್ಕೋತಾರೆ. ಆದ್ರೆ ಒಬ್ಬನು ಮಾತ್ರ ಯೇಸುಪ್ರಭುಗಳು ಹುಟ್ಟಿರುವ ಕಾರಣದಿಂದ ಅವನು ತುಂಬಾ ಕೋಪವಾಗಿರ್ತಾನೆ. ಆ ದೇಶದ ರಾಜ ಹೇರೋಡ್ ಯೋಚನೆ ಮಾಡ್ತಾನೆ, ಈ ಹುಡುಗ ನನ್ನ ಪ್ರತಿದ್ವಂದಿ. ಯಾವ ಮಗು ದಿವ್ಯ ಮಗು ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ. ಹುಟ್ಟಿರುವ ಮಗುವಿಂದ 2 ವರ್ಷದ ಮಗುವರೆಗೂ ಯಾರನ್ ಕಂಡ್ರು ಅವ್ರನ್ನ ಸಾಯಿಸ್ಬಿಡಿ ಅಂತ ಆದೇಶ ನೀಡ್ತಾನೆ. ಈ ಕ್ರೂರವಾದ ಮನುಷ್ಯನ ಹತ್ರದಿಂದ ಯೇಸುವಿನ ಕುಟುಂಬ ಭದ್ರವಾಗಿ ಮಿಸ್ತ ಜಾಗೆ ಹೋಗ್ತಾರೆ. ಆ ರಾಜ ಸತ್ತೋದ ನಂತರ ಅವರು ಮನೆಗೆ ಹೋಗ್ತಾರೆ.
ಯೇಸು ಯಾವಾಗ್ಲೂ ಬೇರೆ ಮಕ್ಕಳಿಂದ ತುಂಬಾ ಡಿಫ್ರೆಂಟ್ ಆಗಿದ್ರು. ಅವ್ರಿಗೆ ಶಾಸ್ತ್ರಗಳ ಬಗ್ಗೆ ಓದಕ್ ಬರ್ತಿತ್ತು. ಅವರು ತುಂಬಾನೇ ಬುದ್ಧಿವಂತ ಮಗುವಾಗಿದ್ರು. ಜುಡೇನ್ ರೇಗಿಸ್ತಾನಲ್ಲಿ ಒಂದು ದಿನ ರಾತ್ರಿ ಬ್ಯಾಪ್ಟಿಸಮ್ ಮತ್ತು ಉಪವಾಸ ಶುರು ಮಾಡಿದ್ಮೇಲೆ ಯೇಸುಗಳು ಅವರ ವಿಚಾರವನ್ನು ಪ್ರಕಟಣೆ ಮಾಡೋಕೆ ಶುರು ಮಾಡ್ತಾರೆ. ಅವರ ಶಿಕ್ಷೆ ತುಂಬಾ ಸರಳ ಮತ್ತು ಸ್ಪಷ್ಟವಾಗಿತ್ತು. ಅವರು ಪ್ರಜೆಗಳತ್ರ ಅವ್ರು ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಕೋರ್ಕೊಳ್ಳಿ ಅಂತ ಹೇಳ್ತಿದ್ರು, ಮತ್ತೆ ಪೂರ್ತಿ ಮನಸ್ಸಿಂದ ಆ ದೇವರನ್ನು ಬೇಡ್ಕೊಳ್ಳಿ ಅಂತ ಹೇಳ್ಕೊಡ್ತಿದ್ರು. ಯೇಸು ಯಾವಾಗ್ಲೂ ಹೇಳ್ತಿದ್ರು, ನಿಮ್ಮ ಅಕ್ಕಪಕ್ಕದಲ್ಲಿರೋರ್ನ ಪ್ರೀತಿಸಿ, ಆದ್ರಿಂದ ನಿಮ್ಮನ್ನು ನೀವು ಪ್ರೀತಿಸ್ಕೋತೀರಾ ಅಂತಿದ್ರು. ಪ್ರಜೆಗಳಿಗೆ ಈ ವಿಷಯ ಎಲ್ಲ ಕೇಳಿ ತುಂಬಾನೇ ಇಷ್ಟ ಆಗ್ತಿತ್ತು. 12 ಅಪೊಸ್ತಲರು ಮಾತ್ರವಲ್ಲದೆ ಯೇಸು ನೂರಾರು ಶಿಷ್ಯರನ್ನು ಒಟ್ಟುಗೂಡಿಸಿದರು. ಅವರೆಲ್ಲರಿಗೂ ಅವರ ವಿಚಾರಗಳು ತುಂಬಾನೇ ಇಷ್ಟ ಆಗ್ತಿತ್ತು. ಯೇಸು ಅವರ ವಿಚಾರಗಳನ್ನು ಪ್ರಕಟಣೆ ಮಾಡೋದಕ್ಕೆ ಯಾತ್ರೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಒಂದೊಂದ್ಸಲ ಒಳ್ಳೆ ಶಿಕ್ಷಣವನ್ನು ನೀಡೋ ಸಮಯದಲ್ಲಿ ಅವರು ತುಂಬಾ ಸಮಸ್ಯೆಗಳನ್ನು ಎದುರಿಸಬೇಕಾಗಿತ್ತು. ಬಡವರ ಮೇಲೆ ಅತ್ಯಾಚಾರವನ್ನು ಮಾಡುವ ಧನವಂತ ವ್ಯಾಪಾರಿಗಳ ಜೊತೆ ಅವರು ಹೋರಾಡಬೇಕಾಗಿತ್ತು. ಇದರ ಪರಿಣಾಮವಾಗಿ ಯೇಸುಗೆ ವಿರುದ್ಧವಾಗಿ ತುಂಬಾನೇ ಶಕ್ತಿಶಾಲಿಯಾದ ಶತ್ರು ಹುಟ್ಟಿ ಬಂದ. ಅವ್ರೆಲ್ಲಾರೂ ಅವ್ರನ್ನ ಸಾಯಿಸ್ಬೇಕಂತ ಅನ್ಕೊಂಡ್ರು. 35 ವಯಸ್ಸಿನಲ್ಲಿ ಯೇಸುಗಳು ಅವರ ಪ್ರೇಷಿತರ ಜೊತೆಗೆ ಜೆರೂಸಲೇಮ್ಗೆ ಹೋಗ್ತಾರೆ. ಜೆರೂಸಲೇಮ್ನ ಅಧಿಕಾರಿ ಯೇಸುನ ಸಾಯಿಸ್ಬೇಕು, ಅದಕ್ಕೆ ಸರಿಯಾದ ಸಮಯ ನೋಡ್ತಿದ್ದಾರೆ ಅಂತ ಗೊತ್ತಿತ್ತು. ಆದ್ರೂ ಕೂಡ ಅವರು ಧೈರ್ಯವಾಗಿ ಹೋಗ್ತಾರೆ. ಪ್ರೇಷಿತರ ಜೊತೆಗೆ ಅವತ್ತಿನ ದಿನ ರಾತ್ರಿ ಅವರ ಕೊನೆಯ ಊಟ ಮಾಡ್ತಿದ್ದಾಗ ಯೇಸು ಭವಿಷ್ಯವಾಣಿ ನೋಡ್ತಾರೆ. ಬೇಗನೆ ಅಧಿಕಾರಿಗಳ ಮೂಲಕವಾಗಿ ಅವರು ಸಾಯ್ತಾರೆ ಅಂತ ಗೊತ್ತಿತ್ತು. ಸ್ವಲ್ಪ ಸಮಯದಲ್ಲೇನೆ ಯೇಸು ಹೇಳಿರುವ ಎಲ್ಲ ಮಾತುಗಳು ನಿಜ ಆಗ್ತಾ ಬಂತು. ಜುದಾಸ್ ಎಂಬುವ ಒಂದು ಪ್ರೇಷಿತ ಯೇಸುನ ಮೋಸ ಮಾಡಿ ಅವ್ರನ್ನ ಸಾಯ್ಸಕ್ ನೋಡ್ತಾನೆ. ಎಲ್ಲ ಅಧಿಕಾರಿಗಳು ಯೇಸುನ ಕ್ರಾಸ್ ಮೇಲೆ ಕಟ್ಟಾಕ್ಬೇಕು ಅಂತ ತಯಾರಾಗಿರ್ತಾರೆ. ಇನ್ನು ಸ್ವಲ್ಪ ಜನ ಅವ್ರನ್ನ ಸಾಯಿಸ್ಬೇಕು ಅಂತ ನಿರ್ಣಯ ತಗೊಂಡಿರ್ತಾರೆ. ಅಧಿಕಾರಿಗಳು ಅವ್ರನ್ನ ಕ್ರಾಸ್ ಮೇಲೆ ಕಟ್ಟಾಕ್ಬೇಕು ಅಂತ ಆದೇಶ ನೀಡ್ತಾರೆ. ಯೇಸುಪ್ರಭು ಅವರ ಕ್ರಾಸನ್ನು ಅವರ ಭುಜದ ಮೇಲೆ ಎತ್ಕೋತಾರೆ. ಜೆರೂಸಲೇಮ್ ಬೀದಿಯಲ್ಲಿ ಅವ್ರನ್ನ ಹೊಡಿತಾ ಕರ್ಕೊಂಡ್ ಹೋಗ್ತಾರೆ.
ಊರಿಂದ ಆಚೆ ಕರ್ಕೊಂಡ್ಬಂದು ಕ್ರಾಸಲ್ಲಿ ಅವ್ರನ್ನ ಮಲಗಿಸಿ ಕಟ್ಟಾಕ್ತಾರೆ. ಮೋಳೆಯಿಂದ ಅವರ ಕೈಗಳನ್ನು ಕಟ್ಹಾಕ್ತಾರೆ. ಅವರು ಸ್ವಲ್ಪ ಸ್ವಲ್ಪ ನರಳಾಡಿ ಸಾಯ್ಬೇಕಂತ ಹೊಟ್ಟೆಯಲ್ಲಿ ಚುಚ್ತಾರೆ. ಆದ್ರೆ ಮೃತ್ಯು ಯೇಸುವಿನ ಈ ಒಳ್ಳೆ ಬೋಧನೆಗಳನ್ನ ತಡೆಯಲಲ್ಲ. ಇಸಾಯಿ ಎಂಬುವ ಒಂದು ಹೊಸ ಧರ್ಮ ಪ್ರಪಂಚದಲ್ಲಿ ಹರಡುತ್ತೆ. ಅದರ ಜೊತೆಗೆ ಪ್ರೀತಿ ಮತ್ತು ಶಾಂತಿ ಎಂಬುವ ಅವರ ಬೋಧನೆ ಅದು ಎಲ್ಲ ಮಾನವನನ್ನು ಮುಟ್ಟಿತು, ಅವರನ್ನು ಅಮರರನ್ನಾಗಿಸಿದೆ.